ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಆ್ಯಸ್ ಯೂಶುವಲ್ ರೂಟೀನ ಹಂಗೆ ಸ್ವಲ್ಪ ದೀಪಾವಳಿ ತಯಾರಿ ಏನಾದರೂ ಮಾಡ್ಕೋಬೇಕು ಅಂತ ಅನ್ಲಿಕತ್ತೀನಿ. ಆದರೂ ಒಂದು ಎರಡು ಮೂರು ಏನಾದರೂ ಫರಾಳೊಳಗೆ ಮಾಡ್ಬೇಕಂತೀನಿ. ಅದನ್ನು ವಿಡಿಯೋ ಅಂತೂ ಅಪ್ಲೋಡ್ ಮಾಡ್ತೀನಿ ರೀ. ಇವತ್ತೊಂದಿಷ್ಟು ಎಲ್ಲ ರೆಡಿ ಇಟ್ಕೊಂಡಿನಿ. ಮತ್ತು ನಾಳೆ ಏನದ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ರೆಡಿ ಮಾಡಿದ ಮೇಲೆ ರೀ. ಈಗ ಟೈಮ್ ಎಷ್ಟಾಗದಂತೀರೇನು ರೀ? ಕರೆಕ್ಟ್ ಐದು ಗಂಟೆಗೆ ಹದಿನೈದು ನಿಮಿಷ ಕಡಿಮೆ ಅದ ನೋಡ್ರಿ. ಹಂಗೆ ರಂಗೋಲಿಯನ್ನು ಹಾಕೋತ ಮುಂಜಾನೆಯ ಮಾತನ್ನು ಹೇಳುಣ್ರಿ. ನಮ್ಮ ಫ್ಯಾಮ್ಲಿಯರ್ಸಿಗೆ ಮುಂಜಾನೆಯ ಮಾತು ಅಂದ್ರೆ ಸಾಕು, ಅಷ್ಟು ಖುಷಿ ಪಡ್ತಾರೆ ಎಲ್ಲರೂ. ಯಾಕಂದ್ರೆ ಇದೇನು ಗೊತ್ತಿರೋದಿಲ್ಲ ಅಂತಲ್ಲ, ಗೊತ್ತಿರ್ತದ. ಆದರೂ ಕೂಡ ರಂಗೋಲಿ ಹಾಕೋತ ಏನು ಮುಂಜಾನೆ ಮಾತು ಹೇಳ್ತೀವಿ, ಅಷ್ಟು ಸಂತೋಷ ಎಲ್ರಿಗೂ. ಅದಕ್ಕೆ ನಾನು ಕೂಡ ಮುಂಜಾನೆ ಮಾತನ್ನು ಹೇಳ್ತೀನಿ. ಈಗ ಇದು ಎಷ್ಟು ಚಂದದ ನೋಡ್ರಿ. ಪಟಪಟನೇ ಮಾತನಾಡುತ್ತಾ ಎಲ್ಲರನ್ನೂ ನಗಿಸುವ ಹುಡುಗಿಯರು ನೋವಲ್ಲೂ ನಗುವ ಕಲೆಯನ್ನು ಕರಗತ ಮಾಡಿಕೊಂಡಿರ್ತಾರೆ. ಪಟಪಟನೇ ಮಾತನಾಡುತ್ತಾ ಎಲ್ಲರನ್ನೂ ನಗಿಸುವ ಹುಡುಗಿಯರು ನೋವಲ್ಲೂ ನಗುವ ಕಲೆಯನ್ನು ಕರಗತ ಮಾಡಿಕೊಂಡಿರ್ತಾರೆ. ತನ್ನವರಿಗಾಗಿ ದಿನವೂ ಮನದಲ್ಲಿ ನೋವಿದ್ದರೂ ಮುಖದಲ್ಲಿ ನಗುವಿನ ಒಡವೆಯನ್ನು ಹೆಣ್ಣು ದಿನವೂ ಧರಿಸುತ್ತಾಳೆ. ಮನಸ್ಸಿನ ನೋವು ಹೆಚ್ಚಾದಾಗ ಜೀವನವೇ ಬೇಡ ಅನಿಸುತ್ತದೆ. ಆದರೆ ಜವಾಬ್ದಾರಿಯನ್ನು ನೆನೆಸಿಕೊಂಡಾಗ ಬದುಕಬೇಕು ಅಂತ ಅನಿಸುತ್ತದೆ. ಬಂದದ್ದು ಎದುರಿಸಿ ಮುನ್ನಡೆಯಬೇಕು. ಅವರು ಹಾಗೆಂದ್ರು, ಇವರು ಹಿಂಗಂದ್ರು ಅಂತ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಜೀವನ ಮುಂದೆ ಸಾಗದು. ಜಗತ್ತು ಹೇಗಿದ್ದರೂ ಅನ್ನುತ್ತದೆ. ನಾವು ಮುಗುಳ್ನಕ್ಕು ಮುಂದೆ ಸಾಗ್ಬೇಕು ನೋಡ್ರಿ. ಸಲಹೆ ಕೊಡೋರೆಲ್ಲ ಸಹಾಯ ಮಾಡಲ್ಲ, ಕನಿಕರ ತೋರಿಸೋರೆಲ್ಲ ಕಷ್ಟಕ್ಕಾಗಲ್ಲ. ಯಾರಿಗೆ ಯಾರೂ ಇಲ್ಲ ಅನ್ನೋದು ಎಲ್ಲರ ಜೀವನದಲ್ಲೂ ಒಂದೊಂದು ಪ್ರಸಂಗದಲ್ಲಿ ಗೊತ್ತೇ ಆಗ್ಬಿಟ್ಟಿರ್ತದ, ಹೌದಿಲ್ರಿ? ಭಾವನೆಗಳು ಬಹಳ ಮುಖ್ಯ. ಏಕೆಂದರೆ ಅವು ಹೃದಯದ ಅಂತರಾಳದಿಂದ ಬರುತ್ತದೆ. ಪ್ರತಿಕ್ರಿಯಿಸಿದರೆ ಅವು ಬೆಳೆಯುತ್ತವೆ, ತಿರಸ್ಕರಿಸಿದರೆ ಸಾಯುತ್ತದೆ ಮತ್ತು ಗೌರವಿಸಿದರೆ ನಮ್ಮೊಡನೆ ಸದಾ ಇರುತ್ತವೆ. ಎಷ್ಟು ಚಂದ ಅವ ನೋಡ್ರಿ, ಅರ್ಥಪೂರ್ಣವಾಗಿದ್ದು. ಮತ್ತು ಇದು ದಿನನಿತ್ಯ ಜೀವನದಲ್ಲಿಯೂ ಕೂಡ ಇದನ್ನು ನಾವು ನೋಡ್ತೀವಿ, ಹೌದಿಲ್ರಿ? ಹಾಗೇನೆ ಸಿಂಪಲ್ ಆದ ರಂಗೋಲಿ. ನಾನು ಸಿಂಪಲ್ ಅಂದ್ರೆ ನೀವಂತೂ ಅನ್ನಂಗಿಲ್ಲ, ಅದನ್ನೂ ಗುರ್ತದ ನನಗೆ. ಎಲ್ಲರೂ ಇಷ್ಟಪಡ್ತೀರಿ. ಹೀಗಾಗಿ ಎಂಥದೇ ರಂಗೋಲಿಯನ್ನು ಹಾಕಲಿ ನಾನು ವಿಡಿಯೋ, ನಾನು ರಂಗೋಲಿ ಡಬ್ಬಿ ಜೊತೆ ನನ್ನ ಮೊಬೈಲ್ ತೊಗೊಂಡ ಹೋಗಿರ್ತೀನಿ ನೋಡ್ರಿ. ಅದು ಒಂದು ರೂಟೀನೇ ಆಗ್ಬಿಟ್ಟದ ನನಗೆ. ಹಾಗೆ ಇನ್ನೂ ಒಂದು ನೋಡ್ರಿ, ದಿನನಿತ್ಯನೂ ನಾವು ಬೆಳಗಿನ ಜಾವದ ಬೆಳಗಿನ ವಾತಾವರಣದ ಬಗ್ಗೆ ಮಾತಾಡ್ತೀವಿ.
ಇದು ಎಷ್ಟು ಮುಖ್ಯ ನಮಗೆ ಅಂದ್ರೆ, ನಾವು ಯಾವಾಗಲೂ ಪಾಸಿಟಿವ್ನೆಸ್ ಆಗಿರಬೇಕು. ನಾವು ಯಾವತ್ತೂ ಒಂದು ಒಳ್ಳೆಯದ ಕಡೆ ನಮ್ಮ ವೇ ಆಫ್ ಥಿಂಕಿಂಗ್ ಅಂತ ಏನು ಹೇಳ್ತೀವಿ, ಯೋಚನೆ ಮಾಡುವುದು, ನಮ್ಮ ಆಲೋಚನೆಗಳು ಯಾವಾಗಲೂ ಧನಾತ್ಮಕವಾಗಿರಬೇಕು, ಪಾಸಿಟಿವ್ ಆಗಿರಬೇಕು ಅಂತಂದ್ರೆ ಅರ್ಲಿ ಮಾರ್ನಿಂಗ್ ಎದ್ದೇಳುವುದು ಅಷ್ಟ ಮುಖ್ಯದ ರೀ. ಮತ್ತು ಹಂಗೆ ಒಂಚೂರು ವ್ಯಾಯಾಮ, ಯೋಗ, ವಾಕಿಂಗ್ ಇದಿಷ್ಟು ಇತ್ತಂದ್ರೆ ಇನ್ನೂ ಚಲೋ ನೋಡ್ರಿ. ಯಾಕಂದ್ರೆ ನಮಗೆ ಯಾವುದೇ ಕಡೆನೂ ಅಷ್ಟಕ್ಕೆ ತಲೆನೇ ಹೋಗಂಗಿಲ್ಲ. ಒಂದು ಎಂಥ ಕಷ್ಟ ಬಂದರೂ ಒಂದು ಗುಡ್ ಐಡಿಯಾ ಅಂತೀವಲ್ಲ, ಒಂದು ಆಲೋಚನೆ ಕೂಡ ಅಷ್ಟು ಧನಾತ್ಮಕವಾಗಿಯೇ ಬರ್ತದ. ಅಂದ್ರೆ ಇದರ ಅರ್ಥ ಏನ್ರಿ, ಎಂಥದೇ ಕಷ್ಟ ಬಂದರೂ ಅದನ್ನು ಈಸಿಲಿ ನಾವು ಸಾರ್ಟ್ ಔಟ್ ಮಾಡ್ಕೊಂಡ್ಬಿಡ್ತೀವಿ ಅಂತೀವಿ ನೋಡ್ರಿ. ಹಂಗೆ ಸಾಲ್ಯೂಷನ್ ಭಾಳ ಸರಳವಾಗಿ ಸಿಗ್ತದ. ಅರ್ಲಿ ಮಾರ್ನಿಂಗ್ದ ಪಾಸಿಟಿವ್ನೆಸ್ ಹಂಗಿರ್ತದ್ರಿ. ನಾವೇನು ಎದ್ದು ಏನೂ ಕಷ್ಟನೇ ಪಟ್ಟಿರಂಗಿಲ್ಲ, ಆದರೆ ಎದ್ದು ವಾಕಿಂಗ್ ಒಂದು ಥಳಿ ರಂಗೋಲಿ ಅಂತೂ ನಾವು ಮನೆ ಬಿಟ್ಟು ಹೋಗ್ಬೇಕಾದ್ರೆ ಥಳಿ ಅಂದ್ರೆ ಹೊರಗಡೆಗೆ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಒಟ್ಟ ಥಳಿ ರಂಗೋಲಿ ಕಸ ಇವು ಆಗಿರ್ಬೇಕ್ರಿ. ಇದೊಂದು ಯಾಕಂದ್ರೆ ಅದೊಂದು ಏನೋ ನಮಗೆ ಒಟ್ಟ ಒಂದು ನಮಗೆ ಗೊತ್ತಿರ್ಲಾರ್ದೆ ಖುಷಿಯನ್ನ ಕೊಡ್ತದ, ಒಂದು ಏನೋ ದೊಡ್ಡ ಕೆಲಸ ಮಾಡಿದಷ್ಟು ಹುರುಪನ್ನ ಕೊಡ್ತದೆ. ಅದ್ರ ಸಲುವಾಗಿ ಮತ್ತು ಮನೆಯೊಳಗೆ ಒಬ್ಬೊಬ್ರು ಡೈಲಿ ಮನೆಯವರು ಜಾಬಿಗೆ ಹೋಗ್ತಿರ್ತಾರೆ, ಬೇರೆ ಊರಿಗೆ ಹೋಗ್ತಿರ್ತಾರೆ. ಅಂಥ ಸಮಯದೊಳಗೆ ನ ಮನೆ ಮುಂದೆ ಥಳಿ ರಂಗೋಲಿ ತುಳಸಿ ಮುಂದೆ ದೀಪ ಇತ್ತು ಅಂತಂದ್ರೆ ಅದು ಅವ್ರ ಕೆಲ್ಸಕ್ಕೆ ಸಕ್ಸಸ್ಸನ್ನು ಕೊಡ್ತದ, ಗೊತ್ತಿಲ್ಲದೆ ಸಕ್ಸಸ್ಸು ಆಗ್ಬಿಟ್ಟಿರ್ತದೆ. ಇಷ್ಟೊಂದು ಇದೆಲ್ಲ ಯಾರು ಮಾಡಬೇಕು? ಮನೆ ಹೆಣ್ಮಕ್ಳೇ ಮಾಡಬೇಕು, ಹಂಗಿರ್ತದೆ. ಅದಕ್ಕೆ ನೋಡ್ರಿ, ನಾವು ಯಾವಾಗಲೂ ಹೇಳ್ತೀವಿ, ನಾವು ಯಾವಾಗಲೂ ಡಿಸ್ಕಸ್ ಮಾಡ್ತೀವಿ, ನೀವು ನಾವು ಕೂಡ ಹೆಣ್ಮಕ್ಳದ್ದು ಒಂದು ಮನೆ ಗೃಹಿಣಿ ಅಂದ್ರೆ ಹೆಸರೇ ದೀಪ, ಮನೆ ಗೃಹಿಣಿ ಹೆಸರೇ ದೀಪ ನೋಡ್ರಿ. ನಾವು ಹೆಂಗಿರ್ತೀವೋ ಹಂಗೆ ಮನಿ ಇರ್ತದ್ರಿ. ಅಂದ್ರೆ ಇದ್ರ ಮೇಲಿಂದ ಅರ್ಥ ಸಾಕಷ್ಟು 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 ಮತ್ತು ಅದನ್ನ ಒಂದು ಎಕ್ಸ್ಪ್ಲೇನ್ ಮಾಡ್ಲಿಕ್ಕತ್ವಿ ಅಂತಂದ್ರೆ, ದೀಪ ಅಂತಂದ್ರೆ ಒಂದು ಹೆಣ್ಣಿಗೆ ದೀಪ ಹೆಸರು, ಅದು ಮನೆಯ ದೀಪ ಆಗಬೇಕು. ಮನೆ ದೀಪ ಯಾವತ್ತೂ ಒಂದು ಬೆಳಕಿನಿಂದ ಪ್ರಜ್ವಲಿಸ್ಬೇಕು ಅಂತಂದ್ರೆ ಆ ಮನೆಯೊಳಗಿರುವ ಹೆಣ್ಮಕ್ಳು ದೀಪದಂತಿರಬೇಕು ಅಂಥೇಳಿ ಇದನ್ನು ನಾವು ಹಂಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕತ್ವಿ ಅಂದ್ರೆ ಎಷ್ಟು ಅರ್ಥ ಅದ ಗೊತ್ತೇನ್ರಿ, ಬಹಳಷ್ಟು ಬಹಳಷ್ಟು. ಮತ್ತೊಂದು ನಾವು ರಂಗೋಲಿ ಹಾಕೋತ ಹೇಳ್ಬೇಕಾಗ್ತದೆ. ಮತ್ತು ದಿನನಿತ್ಯ ನಮ್ಮ ನಿಮ್ಮ ಕೆಲಸ ಇದೇ ಇರ್ತದೆ. ರಂಗೋಲಿ ಹಾಕೋತ ಒಂದು ಒಳ್ಳೆಯ ಮಾತು, ಅದನ್ನು ಆದಷ್ಟು ಅದ್ರೊಳಗೆ ಒಂದು ಹತ್ತು ಪರ್ಸೆಂಟು, ನೆಕ್ಸ್ಟ್ ಒಂದು ವಾರ ಆದ ಕೂಡಲೇ ಮತ್ತೊಂದು ಇಪ್ಪತ್ತು ಪರ್ಸೆಂಟ್ ನಾವು ನಮ್ಮ ದಿನದ ರೂಟೀನ್ನೊಳಗೆ ಪಾಲಿಸ್ಕೊಂಡು ಹೋಗೋದಿರ್ತದೆ ನೋಡ್ರಿ. ಎಲೆ ಬಳ್ಳಿ ಮೊನ್ನೆ ಒಬ್ರು ಕ್ವಶನ್ ಕೇಳಿದ್ರಿ, ಎಲೆ ಬಳ್ಳಿ ನೀವು ಹೆಂಗೆ ಹಚ್ಚಿರಿ ಅಂತ. ದೊ ಎಲೆನೇ ಹಚ್ಚಿದ್ರೂ ನಡೀತದ್ರಿ. ಈಗ ಮಳೆಗಾಲಕ್ಕೆ ಹತ್ತದ ಅಂದ್ರೆ ಮಳೆ ನಮ್ಮಲ್ಲಿ ಒಂದೊಂದು ನಿನ್ನೆ ಬಂದಿತ್ರೆ ಮತ್ತು ಮಳೆ ಹಂಗೆ ನೀವು ನೀರು ಯಾವಾಗಲೂ ಇದಕ್ಕೆ ನೀರಂತೂ ಖಾಯಂ ಬೇಕ್ರೆ. ಈಗ ನಾವು ಊರಿಗೆ ಹೋದಾಗ ಒಣಗಿತ್ರಿ ಒಂಚೂರು, ಮತ್ತು ನೀರು ಹಾಕಿದ ಕೂಡಲೇ ಕರೆಕ್ಟ್ ಆಗ್ಯದ ನೋಡ್ರಿ. ಇವತ್ತಿನ ಪೂಜಾ, ದೀಪದ ಪೂಜಾ ನೀವು ಕೂಡ ಮಾಡ್ಲಿಕತ್ತೀರಿ, ನಾನು ಮಾಡೀನಿ ಮಾಡ್ಲಿಕತ್ತೀನಿ. ಕಾರ್ತಿಕ ಮಾಸದ್ದು ಇವತ್ತು ಎಂಟನೇ ದಿವಸ. ನೀವೆಲ್ಲ ಏಳು ಏಳು ದಿವಸನೇ ಭಾಳ ಜನ ಹಿಡಿದಿರಿ, ಯಾಕಂದ್ರೆ ಕಮೆಂಟ್ ಮೇಲೆ ನಂಗೆ ಗೊತ್ತಾಗ್ತದೆ. ಮುಂದೆ ಈಗ ನೀವು ಇವತ್ತಿನಿಂದ ನೀವು ಆರು, ಐದು, ನಾಲ್ಕು, ಮೂರು, ಎರಡು, ಒಂದು ಅಂತ ಹೋಗ್ತೀರಿ. ನಾನು ಹನ್ನೊಂದು ಹನ್ನೊಂದು ದಿವಸದವರೆಗೆ, ಅಂದರೆ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಇನ್ನೂ ಮೂರು ದಿವಸ ಆದಮೇಲೆ ಮತ್ತೆ ಕೆಳಗಿಳ್ಕೋತ ಬರೋದು ಒಂದೊಂದು ಒಂದೊಂದು. ಇದು ಒಂದು ಸೇವಾ ಅಷ್ಟು ಮಹತ್ವದ್ದು. ಅದು ಮಾಡಿದರೆ ಇನ್ನೂ ಒಂದು ಮನೆ ಒಳಗೆ ಅಷ್ಟೊಂದು ಖುಷಿ ಖುಷಿಯಾಗಿ ಇರ್ತೀವಿ. ನಿಮಗೂ ಕೂಡ ಈ ಅನುಭವವನ್ನು ಅನುಭವ ಆಗಿರ್ತದೆ. ಯಾರು ಇದನ್ನು ಮಾಡ್ಲಿಕತ್ತೀರಿ ಅವ್ರು ರಂಗೋಲಿ ಮತ್ತು ಸ್ತೋತ್ರ ಹೇಳಿದ್ರೆ ನಿಮಗೆ ಅನಿಸ್ತಿರ್ತದೆ. ನೋಡ್ರಿ ಇವತ್ತಿನ ಪೂಜಾ ದಿನಾಲು ಸೇಮ್ ಪೂಜಾ ಅದೇ ತೋರಿಸ್ತೀರಿ ಅನ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲಿ ದೀಪದ ಮೇಲೆ ದೀಪ ಅದ್ರ ಮೇಲೆ ಗೊತ್ತಾಗ್ತದೆ ನಿಮಗೆ, ದೀಪ ಕೌಂಟ್ ಮಾಡಿದ್ರೆ. ಇವತ್ತೇನೋ ಸ್ಪೆಷಲ್ ಮಾಡೀನಿ ಅಂತೀರೇನ್ರಿ? ಇವತ್ತು ದಿನದ ರೂಟೀನೇ, ಬಟ್ ಏನು ಮಾಡೀನಿ ಅದನ್ನೊಂಚೂರು ಅಪ್ಲೋಡ್ ಮಾಡೀನಿ. ಇವತ್ತು ನೋಡ್ರಿ, ನನ್ನ ಮಗಳು ಏನು ಮಾಡ್ತೀಯ ಅಂತ ಕೇಳಿದ್ಲು. ಭಕ್ರಿ ಮಾಡ್ಲಿಕತ್ತೀನಿ, ಭಕ್ರಿ ಪಲ್ಯ ಅಂತ ಹೇಳಿದೆ. ಅದಕ್ಕೆ ಅಮ್ಮ ಭಕ್ರಿ ಪಲ್ಯ ಮಾಡ್ತಿ ಮತ್ತು ನನಗೊಂಚೂರು ಏನರ ಸ್ಪೆಷಲ್ ಮಾಡು ಅಂತ ಅಂದ ತಕ್ಷಣವೇ ಇಲ್ಲಿ ನೋಡ್ರಿ ಸಮೃದ್ಧಿ ಸಾರೀಸ್ ಫಸ್ಟ್ ಏನು ತೋರಿಸಿದ್ನಲ್ಲ ನಾನು, ಅವಷ್ಟು ಖಾಲಿಯಾಗಿ ಈಗ ಮತ್ತೆ ರೀಸ್ಟಾಕ್. ಯಾಕಂದ್ರೆ ಕ್ವಾಲಿಟಿ ಮಾತ್ರ ನೀರಾಗ ಹಾಕಿದ್ರೆ ಇದೇನು ಐರನ್ ಮಾಡಿಲ್ರೇ ನಾನು ಇದನ್ನ ಏನಿಲ್ಲ ಅಂದ್ರೂ ಒಂದು ಟೂ ಟೈಮ್ ಸರಿ ನೀರೊಳಗೆ ಹಾಕಿನಿ, ಬಿಸಿಲೊಳಗೆ ಹಾಕ್ಬಾರ್ದು ಅಷ್ಟೇ. ನೋಡ್ರಿ ಕಲರ್ ಏನೂ ಫೇಡ್ ಆಗಿಲ್ಲ ನೋಡ್ರಿ. ಮತ್ತೆ ಯಾರ್ಯಾರು ಯಾಕಂದ್ರೆ ಕಾಟನ್ ಸಾರಿ ಪ್ರಿಯರು ನಮ್ಮ ಫ್ಯಾಮ್ಲಿಯಾಗ ಭಾಳ ಮಂದಿ ಇದ್ದೀರಿ, ಅದ್ರ ಸಲುವಾಗಿ ಹೇಳಿಕತ್ತೀನಿ. ಖರೆ ಆರಾಮ್ ರೀ, ಕಂಫರ್ಟೇಬಲ್. ಬೇರೆ ಯಾವ್ದಾರ ಸೀರೆ ಹಿಂಗೆ ಜಗಮಗ ಉಟ್ಕೊಂಡ್ವಿ ಅಂದ್ರೆ ಯಾವಾಗ ತೆಗಿಲಿ ಅಂತೀವಿ, ಅದು ಇವು ಉಟ್ಕೊಂಡ್ರೆ ತೆಗಿಬೇಕು ಅನ್ಸಂಗೇ ಇಲ್ರಿ, ಅಷ್ಟು ಕಂಫರ್ಟ್ ಇರ್ತಾವ ನೋಡ್ರಿ. ಕಲರ್ ಮಾತ್ರ ಏನೂ ಫೇಡ್ ಆಗಿಲ್ರಿ, ಕಲರ್ ಚಲೋನೆ ಬಂದದ.
ಕ್ವಾಲಿಟಿ ಹಿಂಗೆ.
ಕಾಟನ್ ಅಗ್ದಿ ಮಸ್ತ್ ಅದ. ಅದಕ್ಕೆ ಯಾಕಂದ್ರೆ ಈಗಂತೂ ಸೀರೆ ಯಾರು ತಗೊಂಡಾರ ಎಲ್ಲಾರ್ದು ರಿವ್ಯೂ ಮಾತ್ರ ಮಸ್ತ್ ಅವ. Thanks ರೀ ಎಲ್ರಿಗೂ, thank you. ಏನು ಮಾಡೀನಿ ಅಂತಂದ್ರೆ ಜೋಳದ ಹಿಟ್ಟಿನ ದೋಸೆ ತೆಳ್ಳಗೂ ಬಂದಾವ್ರಿ ಇವು, ಬಟ್ ಆಗಿಂದಾಗ ತುಪ್ಪ ಹಾಕಿ ಸ್ವಲ್ಪ ಶೇಂಗಾ ಹಿಂಡಿ ಹಾಕಿ ತಿನ್ಲಿಕ್ಕೆ ಕೊಟ್ಬಿಟ್ಟೆ ನಮ್ಮ ಮನೆಯವ್ರಿಗೆ ಎರಡು, ಹುಡುಗರಿಗೆ ಎರಡು, ನಾನು. ಹೀಗಾಗಿ ತೆಳ್ಳಗಿನೇನು ಮಾಡಿಲ್ಲ, ದಪ್ಪನಿ ಚಲೋ ಹೊತ್ತಾವ ತುಪ್ಪ ಹಾಕಿ ತಿನ್ನಲಿಕ್ಕೆ ಅಂಥೇಳಿ ಆ ಬರೀ ಜೋಳದ ಹಿಟ್ಟು ಅದರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೋಡ್ರಿ ಹಿಂಗೆ ದೋಸೆ ಹಿಟ್ಟಿನ ನೀರು ಇರ್ತದಲ್ರಿ ಹಂಗೆ ಅಷ್ಟು ಎಷ್ಟು ದೋಸೆ ಹಿಟ್ಟಿನ ಟೈಪೇ ಮಾಡಿಕೊಂಡು ನಮಗೆ ಯಾವ ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ, ದಪ್ಪ ಬೇಕಾದ್ರೆ ದಪ್ಪ ಹಾಕೊಳ್ಳೋದು. ಸ್ವಲ್ಪ ಕೊತ್ತಂಬರಿ ಹಾಕೀನಿ. ನೀವು ಉಳ್ಳಾಗಡ್ಡಿ ಬೇಕಂದ್ರೆ ಅವೆಲ್ಲ ಹೆಚ್ಚು ಹಾಕೋರಿ, ಟೇಸ್ಟ್ ಆಗ್ತದೆ. ನಾನು ಬಹಳ ದಿವಸ ಮೊದಲೆಲ್ಲ ಮಾಡ್ತಿದ್ದೆ, ಈ ಕಡೆ ಈ ಕಡೆ ಮಾಡಿದ್ದೇ ಇಲ್ಲರಿ. ಎಷ್ಟೋ ಒಂದು ಮೂರು ನಾಲ್ಕು ವರ್ಷನೇ ಆಗಿತ್ತು. ಹಾಗಾಗಿ ಇವತ್ತು ನನ್ನ ಮಗಳು ಭಕ್ರಿ ಮಾಡ್ಲಿಕತ್ತಿ, ಒಂದಿಷ್ಟು ಹಿಟ್ಟು ಹಾಕಿ ದೋಸೆ ಮಾಡಿಕೊಡ್ಲಾ ಅಂತಂದ ತಕ್ಷಣ ಅವ್ರಿಗೆ ಮಾಡಿಕೊಟ್ಟಿನಿ. ಇದ್ರ ಮೇಲೆ ತುಪ್ಪ ಹಾಕಿ ಸ್ವಲ್ಪ ಶೇಂಗಾ ಹಿಂಡಿ ಹಾಕಿ ಕೊಟ್ಬಿಡ್ತೀನಿ. ಇದಕ್ಕೇನು ಚಟ್ನಿ ಏನೂ ಮಾಡಿಲ್ರೆ, ಅಷ್ಟೇ ಫಾಸ್ಟಾಗಿ ಸ್ವಲ್ಪ ನಾಲ್ಗಿಗೂ ಟೇಸ್ಟ್, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇದ್ರೊಳಗೇನು ಎಣ್ಣೆ ಅದು ಭಾಳ ಏನೂ ಇಲ್ಲರಿ, ಇಷ್ಟ ಒಂದು ಚೂರು ಎಣ್ಣೆ ಹಾಕ್ತೀನಿ ಅಷ್ಟೇ. ಮತ್ತು ದಿಢೀರಾಗಿ ಮಾಡ್ಬೋದು ರೀ ಇದು. ಯಾವಾಗ ಮಕ್ಕಳು ಬೇರೆ ಬೇಡ್ತಿರ್ತಾವೆ, ಅವಲಕ್ಕಿ ಉಪ್ಪಿಟ್ಟು ಒಲ್ಲೆ ಅಂತಿರ್ತಾವೆ, ಸಾಯಂಕಾಲ ಸ್ಕೂಲಿಂದ ಬರ್ತಾರೆ. ಇದು ಆಗಿಂದಾಗ ಕರಿಸಿ ಕಲಿಸಿ ಏನು ನೆನೆ ಇಡಬೇಕು ಏನೂ ಇಲ್ಲ, ಇದ್ರೊಳಗೆ ಮೊಸರು ಹಾಕಬೇಕು ಅಂಥದ್ದು ಏನೂ ಇಲ್ಲ. ನೀರೊಳಗೆ ಕಲಿಸಿ ಹಾಕುದ್ರಿ. ರು ಟೇಸ್ಟ್ ಮಾತ್ರ ಸೂಪರಾಗಿ ಆಗಿದ್ದು, ಫ್ರೆಶ್ನು ಅನ್ನಿಸ್ತಾವ. ಆ ಹಿಟ್ಟು ಸಾಯಂಕಾಲದವರೆಗೂ ಇಡೋದು ಮತ್ತು ಫ್ರಿಜ್ನಾಗ ಇಡೋದು ಅಂಥವೇನು ಮಾಡಬಾರ್ದ್ರಿ. ಯಾಕೆ ಫ್ರಿಜ್ ಒಳಗಿನ ಆದಷ್ಟು ಫ್ರಿಜ್ಜನ್ನು ಅವಾಯ್ಡ್ ಮಾಡಿರಿ ಅಂತ ಹೇಳ್ತಾ, ಇವತ್ತು ಎಲ್ಲರೂ ಬಹಳ ಮಂದಿ ಇದನ್ನು ಸಾರಿ ಇಷ್ಟಪಟ್ಟಾರ, ಕ್ವಾಲಿಟಿ ಕೂಡ ಹೇಳ್ಯಾರ, ಅಷ್ಟು ಸೂಪರ್ ಆಗ್ಯಾವ. ನೋಡೋಣ ಬರ್ರಿ ಈಗ.
ನೋಡ್ರಿ, ಇವು ಸಮೃದ್ಧಿ ಕಾಟನ್ ಸಾರೀಸ್, ಸಣ್ಣ ಬಾರ್ಡರ್ ಇದ್ದದ್ದು ಕಲ್ಯಾಣಿ ಕಲ್ಯಾಣಿ ಸಮೃದ್ಧಿ ಕಲ್ಯಾಣಿ ಕಾಟನ್ ರೀ. ಈಗ ಆಲ್ರೆಡಿ ನೀವೆಲ್ಲ ಏನು ಸೀರೆ ತಗೊಂಡಿರಲ್ಲ, ಎಲ್ರದ್ದು ರಿವ್ಯೂ ಮಾತ್ರ ಮಸ್ತ್ ಸೂಪರ್ ಅಂತ ಹೇಳಿರಿ, thanks ರೀ. ಮತ್ತು ಅದಕ್ಕಿಂತ ಬೆಸ್ಟ್ ಕ್ವಾಲಿಟಿ ಈಗ ಉಟ್ಕೊಂಡೇನು ನೋಡ್ರಿ, ಇದೇ ನೋಡ್ರಿ. ಇದನ್ನ ಎರಡು ಮೂರು ಸರಿ ನೀರಾಗ ಹಾಕೀನಿ, ಮತ್ತು ಐರನ್ ಮಾಡಿಲ್ಲ, ಏನೂ ಮಾಡಿಲ್ಲ ನೋಡ್ರಿ ನೀವೇ. ಇದು ಆದ್ರೆ ಏನದ, ಬಿಸಿಲೊಳಗೆ ಒಣಗಿಸ್ಬಾರ್ದು ಅಷ್ಟೇ, ನೆರಳೊಳಗೆ ಒಣಗಿಸಿದ್ರಿ. ನೋಡ್ರಿ ಇಷ್ಟು ಕಲರ್ ಅವ. ನಿನ್ನೆ ಮತ್ತೆ ರೀಸ್ಟಾಕ್ ಮಾಡೀವಿ. ಒಂದು ಸೀರೆ ಸಾಯಂಕಾಲ ತಂದ ತಕ್ಷಣನೇ ಮೊದಲೇ ನಮ್ಮ ಮನೆ ಹತ್ರ ಇದ್ದವ್ರು ತೊಗೊಂಡು ಹೋದ್ರು. ಮತ್ತು ಇಷ್ಟು ಸಾರೀಸ್ ಉಳ್ದಾವ್ರಿ. ಎರಡು ಎರಡು ಹೋದ್ವನ, ಎರಡು ಸಾರೀಸ್ ಟ್ವೆಲ್ ತರಿಸಿದ್ವಿ. ಮತ್ತೆ ಯಾರಿಗೆ ಬೇಕು ಆರ್ಡರ್ ಮಾಡಿರಿ ಕ್ವಿಕ್ ಕ್ವಿಕ್ಕಾಗಿ. ರೇಟು ಮತ್ತು ರೇಟ್ ಇದ್ರ ಮೇಲೇ ಹಾಕ್ಬಿಟ್ಟಿರ್ತೀವಿ. ಆಲ್ರೆಡಿ ನಿಮ್ಗೆ ಫಸ್ಟ್ ಟೈಮ್ ತರಿಸಿದ ಸಾರಿ ರೀ, ಎಲ್ಲ ಸೇ ಸೋಲ್ಡ್ ಔಟ್. ಅವು ಇವು ಅಂತೂ ಎರಡು ಮೂರು ಸಾರಿ ತರಿಸೋದಾಯ್ತು. ಯಾಕಂದ್ರೆ ನಿಮಗೆ ತೋರಿಸೋ ಅವಶ್ಯಕತೆ ಬರಲಿಲ್ಲ. ಇವನ್ನೇ ಭಾಳ ಮಂದಿ ಕೇಳಿದ್ರಿ, ಇನ್ನೂ ಬಂದಿಲ್ಲ ಅಂತ ಹೇಳಿದ್ವಿ. ಹೀಗಾಗಿ ರೀಸ್ಟಾಕ್ ಮಾಡಿದ್ದನ್ನು ಹೇಳಿದೆ. ಎಲ್ಲ ಕಲರ್ ಮಾತ್ರ ಒಂದಕ್ಕಿಂತ ಒಂದು ನೋಡಿ. Green green and red combination ಮಸ್ತ್ ಸೂಪರ್. ಇದು ಸ್ಕೈ ಬ್ಲೂ, ಎಲ್ಲರೂ ಲೈಕ್ ಪಡುವ ಲೈಕ್ ಮಾಡುವಂಥ ಸ್ಕೈ ಬ್ಲೂ ನೋಡಿ. ಎಲ್ಲ ಕಲರ್ ಮಾತ್ರ ಸೂಪರ್, ಒಂದಕ್ಕಿಂತ ಒಂದು. ಇದು ಕಲರ್ ಭಾಳ ಚಂದ ಕಲರ್ ರೀ ಇದು. ಅಷ್ಟೂನೇ ಹಾಗೆ ಅವ. ಇದು ಇದನ್ನು ಕಲರ್ ಭಾಳ ಮಂದಿ ಇಷ್ಟಪಡ್ತಾರೆ. ನಾನು ಉಟ್ಕೊಂಡಂಥ ಸೀರೆ ಏನೂ ಡಿಫ್ರೆನ್ಸ್ ಇಲ್ಲ, ನಾನು ಉಟ್ಕೊಂಡಂಥ ಸೀರೆ.
ನೋಡಿದ್ರಲ್ಲ ಇವತ್ತಿನ ಸಿಂಪಲ್ ಆದ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಒಂದು ಚೂರು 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 ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.